Rama Navami Hindu ಧರ್ಮದ ಒಂದು ಪ್ರಮುಖ ಪವಿತ್ರ ಹಬ್ಬವಾಗಿದೆ. ಇದು ಲೋಕಾರ್ಪಣೆಯಾದ ಶ್ರೀರಾಮಚಂದ್ರನ ಜನ್ಮದಿನವನ್ನಾಗಿ ಆಚರಿಸಲಾಗುತ್ತದೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯಂದು ಈ ಹಬ್ಬವನ್ನು ಭಾರತದೆಲ್ಲೆಡೆ ಭಕ್ತಿಭಾವದಿಂದ ಆಚರಿಸಲಾಗುತ್ತದೆ. ರಾಮನು ಅಯೋಧ್ಯೆಯ ಇಕ್ಷ್ವಾಕು ವಂಶದ ರಾಜ ದಶರಥ ಮತ್ತು ಆಶಲ್ಯ ಅವರ ಮಗನಾಗಿ ಜನಿಸಿದನು. ರಾಮಾಯಣದ ಪ್ರಕಾರ ಆತನು ಧರ್ಮ, ನೈತಿಕತೆ ಮತ್ತು ಸತ್ಯದ ಪ್ರತಿರೂಪ. ರಾಮನವಮಿಯಂದು ಜನರು ಉಪವಾಸದಿಂದ, ಭಜನೆಗಳಿಂದ, ರಾಮನ ಕಥೆಗಳನ್ನು ಓದುವುದರಿಂದ ಮತ್ತು ದೇವಸ್ಥಾನಗಳಿಗೆ ಭೇಟಿ ನೀಡುವುದರಿಂದ ಈ ದಿನವನ್ನು ಆಚರಿಸುತ್ತಾರೆ. ಅಯೋಧ್ಯೆಯಲ್ಲಿ ವಿಶೇಷ ಉತ್ಸವಗಳು ನಡೆಯುತ್ತವೆ. ರಾಮಚರಿತಮಾನಸ್ ಅಥವಾ ವಾಲ್ಮೀಕಿ ರಾಮಾಯಣ ಪಠಣ, ಹನುಮಾನ್ ಚಾಲೀಸಾ ಪಠಣ, ರಾಮನ ಪಲ್ಲಕ್ಕಿ ಉತ್ಸವ ಮೊದಲಾದವುಗಳು ಕೂಡ ಇದೇ ದಿನ ನಡೆಯುವ ಆಕರ್ಷಣೆಯ ಭಾಗವಾಗಿವೆ. ಮನೆಮಂದಿಯವರು ಪಾಕವ್ಯಂಜನಗಳನ್ನು ತಯಾರಿಸಿ ದೇವರಿಗೆ ಅರ್ಪಿಸಿ ನಂತರ ಪ್ರಸಾದವಾಗಿ ವಿತರಿಸುತ್ತಾರೆ. ರಾಮನವಮಿ ಹಬ್ಬವು ನಮ್ಮ ಜೀವನದಲ್ಲಿ ಸತ್ಯ, ಶಿಸ್ತು, ಧೈರ್ಯ ಮತ್ತು ಭಕ್ತಿಯಂತಹ ಮೌಲ್ಯಗಳನ್ನು ನೆನಪಿಸುವ ಮಹತ್ತರ ದಿನವಾಗಿದೆ. ನಮೋ ರಾಮಾಯ, ಜೈ ಶ್ರೀರಾಮ. ರಾಮನವಮಿ ಶ್ರೀರಾಮಚಂದ್ರನ ಅವತಾರ ದಿನ. ಇದು ಭಗವಾನ್ ವಿಷ್ಣುವಿನ ಏಳನೇ ಅವತಾರವಾದ ರಾಮನ ಜನ್ಮದಿನವನ್ನು ಆಚರಿಸುವ ಪವಿತ್ರ ಹಬ್ಬ. ರಾಮನು ಧರ್ಮದ ಪ್ರತಿರೂಪ, ಮೌನ ಶಕ್ತಿ ಮತ್ತು ಆಧ್ಯಾತ್ಮಿಕ ಶ್ರೇಷ್ಠತೆಯ ಸಂಕೇತ. ಈ ಹಬ್ಬವನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯಂದು ಭಾರತದೆಲ್ಲೆಡೆ ಹಾಗೂ ವಿದೇಶದಲ್ಲಿಯೂ ಭಕ್ತಿಭಾವದಿಂದ ಆಚರಿಸಲಾಗುತ್ತದೆ. ರಾಮನವಮಿಯಂದು ಭಕ್ತರು ಉಪವಾಸವಿರುತ್ತಾರೆ, ರಾಮನ ಭಜನೆಗಳನ್ನು ಹಾಡುತ್ತಾರೆ, ರಾಮಾಯಣ ಪಾಠ ಮಾಡುತ್ತಾರೆ ಮತ್ತು ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಅಯೋಧ್ಯೆಯಲ್ಲಿ ಈ ಹಬ್ಬ ಮಹಾ ವಿಜೃಂಭಣೆಯಿಂದ ನಡೆಯುತ್ತದೆ. ಅಲ್ಲಿನ ರಾಮ ಜನ್ಮಭೂಮಿ ದೇವಾಲಯದಲ್ಲಿ ಲಕ್ಷಾಂತರ ಭಕ್ತರು ಸೇರುತ್ತಾರೆ. ಹನುಮಾನ್ ಜಯಂತಿ ಕೂಡ ಕೆಲವೊಮ್ಮೆ ಇದೇ ದಿನ ಬರುತ್ತದೆ. ಹೀಗಾಗಿ ರಾಮ ಮತ್ತು ಹನುಮಾನ್ ಇಬ್ಬರಿಗೂ ವಿಶೇಷ ಪೂಜೆ ಮಾಡಲಾಗುತ್ತದೆ. ಈ ದಿನದ ಮಹತ್ವ ಕೇವಲ ಪೂಜಾ ಆಚರಣೆಗಳಲ್ಲಿ ಮಾತ್ರವಲ್ಲ, ನಾವು ನಮ್ಮ ಜೀವನದಲ್ಲಿ ಸತ್ಯ, ಶೀಲ, ಬಲ, ಸಹನೆ ಮತ್ತು ಸೇವೆಯಂತೆ ರಾಮನ ಗುಣಗಳನ್ನು ಅಳವಡಿಸಿಕೊಳ್ಳಬೇಕೆಂಬ ಸ್ಮರಣೆ ಕೂಡ ಈ ಹಬ್ಬ ನೀಡುತ್ತದೆ. ಜೈ ಶ್ರೀರಾಮ. ರಾಮನವಮಿಯ ಶುಭಾಶಯಗಳು.